ಆತ್ಮೀಯ ಶರಣು ಬಂಧುಗಳೇ, ನಾವು TM international ಶಾಲೆಯಿಂದ ವೀರಗಾಸೆ ನೃತ್ಯವನ್ನು ಮಾಡಲು ಬಂದಿದ್ದೇವೆ. ಬಲರೇ ಹಪ್ಪುರೇ ರುದ್ರ, ರುದ್ರ ರುದ್ರ ವೀರಭದ್ರ, ವೀರಭದ್ರ ದೇವರು ಹುಟ್ಟಿದ ರೂಪ ಎಂತೋ ಎಂದೊಡೆ ಹುಟ್ಟಿದಾಗಲೇ ಬಲರೇ ಹೂವಿನ ಗಾಸೆ, ಮಂಜುಳ ಗಾಸೆ, ಬ್ರಹ್ಮಗಾಸೆ, ವಿಷ್ಣುಗಾಸೆ, ರುದ್ರಗಾಸೆ, ಮೆಟ್ಟಿದ ಹೊನ್ನಾವಿಗೆ ಬಪ್ಪುರೇ ರುದ್ರ. ಸಾವಿರ ಶಿರ, 3000 ನಯನ, 2000 ಭುಜ, ಕೆಕ್ಕರಿಸಿದ ಕಣ್ಣು, ಜುಂಜು ಮಂಡೆ, ಇಂತಪ್ಪ ಶ್ರೀ ವೀರಭದ್ರ ದೇವರ ಹೋಮದ ರೂಪ. ಬಲರೇ ಹಪ್ಪುರೇ ರುದ್ರ, ರುದ್ರ ರುದ್ರ ವೀರಭದ್ರ. ವೀರಗಾಸೆ ಸಾಮೂಹಿಕ ನೃತ್ಯ ವೀರಭದ್ರ ಕುಣಿತಕ್ಕೆ ದಕ್ಷಿಣ ಕರ್ನಾಟಕ ಪ್ರದೇಶದಲ್ಲಿ ಬಲರೇ ಹಪ್ಪುರೇ ರುದ್ರ, ಲಿಂಗವೀರ ಲಿಂಗಧೀರ ಲಿಂಗವೀರ ಕುಣಿತವೆಂದು ಹೆಸರಾಂತವಾಗಿದೆ. ಬಲರೇ ಹಪ್ಪುರೇ ರುದ್ರ, ರುದ್ರ ರುದ್ರ ವೀರಭದ್ರ. ಎಂತೋ ಎಂದೊಡೆ ವೀರಗಾಸೆ ನೃತ್ಯಕ್ಕೆ ಹೀಗೆಂದು ನುಡಿಸುತ್ತಾರೆ. ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ, ಬಲ ಬಲ ಬಲರೆ ಬಲ ಬಲ ಬಲರೆ ಬಲ ಬಲ ಬಲರೆ ರುದ್ರ, ಬಲರೆ ಬಲರೆ ಬಾಲ್ವರೆ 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 ಬಲರೆ. ರುದ್ರ ರುದ್ರ ವೀರಭದ್ರ, ರುದ್ರ ರುದ್ರ ವೀರಭದ್ರ, ರುದ್ರ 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 ವೀರಭದ್ರ.
ಜ್ಞಾನಿಗಳ ಸಂಘ, ಕನಕ ಕೊಟ್ಟರೂ ಬೇಡ, ಜೀವ ತೆಗೆಯುವರ ಸಂಘ, ಜ್ಞಾನವಿದ್ದರೂ ಬೇಡ, ಜಾತಿ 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 ಎನ್ನುವರ ಸಂಘ. ಭಲರೇ ಬಪ್ಪುರೇ ರುದ್ರ, ರುದ್ರ ರುದ್ರ ವೀರಭದ್ರ. ಹುರಿಯವರು ಹುರಿಯಲಿ ಬಿಡಿ, ಕುದಿಯವರು ಕುದಿಯಲಿ ಬಿಡಿ, ಮೆರೆಯುವರು ಮೆರೆಯಲಿ ಬಿಡಿ, ನಿಮ್ಮ ಪಾಡಿಗೆ ನೀವಿರಿ. ಭಲರೇ ಬಪ್ಪುರೇ ರುದ್ರ. ಹುಲಿಯವರು ಹುರಿದು ಸುಟ್ಟು ಬೂದಿಯಾಗುವರಯ್ಯ, ಕುದಿಯವರು ಕುದಿದು ಹಾವಿಯಾಗಿ ಹೋಗುವರಯ್ಯ, ಮೆರೆಯುವರು ಮೆರೆದು ಬೇಗನೆ ಕಣ್ಮರೆಯಾಗುವರಯ್ಯ. ನಿಷ್ಕಲ್ಮಶವಾದಂತಹ ಕಾಯಕವಷ್ಟೇ ಆ ಪರಮೇಶ್ವರನಿಗೆ ಪ್ರಿಯವಾದದ್ದು. ಭಲರೇ ಬಪ್ಪುರೇ ರುದ್ರ, ರುದ್ರ ರುದ್ರ ವೀರಭದ್ರ. ನಮ್ಮ ವೀರ ತಾಂಡವನೊಮ್ಮೆ ನೋಡುವಿರಾ, ನೋಡುವಿರಾ, ಆ ನೋಡುವಿರಾ? ಭಲರೇ ಬಪ್ಪುರೇ ರುದ್ರ.
ಪೇರೆಂಟ್ಸ್ ಚಪ್ಪಾಳೆ ಹೊಡೀರಿ. ಹೆಂಗಿದೆ ಡ್ಯಾನ್ಸ್ ನಿಮಗೆ? ಎಷ್ಟು ಅಂದವಾಗಿ ಮಾಡ್ತಾ ಇದ್ದಾರೆ ನಮ್ಮ ಮಕ್ಕಳು. ಸಿಂಕ್ರನೈಸೇಷನ್ ಅವರಲ್ಲಿರುವಂತ ಕೆಮಿಸ್ಟ್ರಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ದಯವಿಟ್ಟು ಪ್ರೋತ್ಸಾಹ ಮಾಡಿ. ಎಲ್ಲಿ ವಿಸಲ್ಸು ಕೇಳಿಸ್ತಾ ಇಲ್ಲ, ಚಪ್ಪಾಳೆನೂ ಕೇಳಿಸ್ತಾ ಇಲ್ಲ.
ನಮ್ಮ ಈ ಮಕ್ಕಳ ಸಾಂಸ್ಕೃತಿಕ ಕಲೆಗೆ, ಅವ್ರು ಮಾಡಿರುವಂತಹ ಪ್ರದರ್ಶನಕ್ಕೆ ಜೋರಾದ ಚಪ್ಪಾಳೆ.
ಕಾಲೇಜು ರಜೆಗಳಾಕಿ ಬಂದು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ರು. ಅಂದ್ರೆ ಮಕ್ಕಳ ಒಂದು ಕಮಿಟ್ಮೆಂಟ್ ಅಷ್ಟು ತುಂಬಾ ಚೆನ್ನಾಗಿತ್ತು. ಅವ್ರ ಇಂಟ್ರೆಸ್ಟ್ ಆಕ್ಚುಲಿ ಇವ್ರು ಬಂದಿದ್ದ ದಿನ ಇವ್ರಿಗೆ ಆಕ್ಚುಲಿ ಇಂಟ್ರೆಸ್ಟೇ ಇರ್ಲಿಲ್ಲ. ಈ ವೀರಗಾಸೆ ಮಾಡೋದು ಅಂತಂದ್ರೆ ಆ ಮೂವ್ಮೆಂಟ್ಸು, ಇದು ಎಲ್ಲ ತುಂಬಾ ಕಷ್ಟ. ಇವ್ರಿಗೆ ಆಕ್ಚುಲಿ ನಂಬಿಕೆನೇ ಇರ್ಲಿಲ್ಲ, ಈ ಮಕ್ಕಳು ಮಾಡ್ತಾರ, ನನ್ನನ್ನು ಕರೀತಾ ಇದ್ದಾರೆ ಏನು ಅಂತ. ಅದು ಮತ್ತೆ ಮಕ್ಕಳು ಇಲ್ಲಿ ಬಂದು ನೋಡಿದ್ಮೇಲೆ ಅವ್ರಿಗೆಲ್ಲ ಅವರು ಫಿಕ್ಸ್ ಆಗಿದ್ದು ಬಂದು 5 ನಿಮಿಷದಲ್ಲೇ ಈ ಮಕ್ಕಳು ಮಾಡ್ತಾರೆ ಅಂತ. ಸೊ ನಮ್ಮ ಮಕ್ಕಳಿಗೆ ಮತ್ತೆ ನಮ್ಮ ಮಲ್ಲಿಕಾರ್ಜುನ್ ಸರ್ಗೆ ಮತ್ತೆ ಇಲ್ಲಿ ನಮ್ಮ ಸುನೀಲ್ ಸರ್ ಇವರು ನಮ್ಮ ಒಂದು, ನಮ್ಮ ಅದೇನೋ ಅಂತಾರಲ್ಲ ಈಗ ಆಸ್ಥಾನ ಮಂತ್ರಿಗಳು ಅಂದಂಗೆ, ನಮ್ಗೆ ಇವಾಗ ಸುನೀಲ್ ಅವರು ಒಂಥರ ನಮ್ಮ TM ಶಾಲೆಗೆ ಒಂಥರ ಇದಾಗೋಗಿದ್ದಾರೆ, ಡ್ಯಾನ್ಸ್ ಮಾಸ್ಟ್ರು ನಮ್ಗೆ ಇವರು. ಇವರು ಮತ್ತೆ ಯಶವಂತ್ ಸರ್ ಇವರು ಅಷ್ಟೇ. ಇವ್ರು ಮೂವರು ಬಿದ್ದಿರೋ ಕಷ್ಟ ಈ ಮಕ್ಕಳಿಗೋಸ್ಕರ ತುಂಬಾ ಅಂದ್ರೆ ತುಂಬಾ ಕಷ್ಟ ಬಿದ್ದಿದ್ದಾರೆ. ಇವ್ರು ಜೋರಾಗಿ ಚಪ್ಪಾಳೆ ಹೊಡಿಬೇಕು, ಇದಕ್ಕೆ ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ. ಸರ್, ತುಂಬಾ thanks sir. ನೀವು ಬಂದು ನೀವು ಮಾಡಿರೋದು, ಇವತ್ತು ಇದು ಮಾಡಿರೋದು, ಸುನಿಲ್ ಆಗಿರ್ಬೋದು, ಯಶವಂತ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಅವರು ಆಗಿರ್ಬೋದು, ತುಂಬಾ ತುಂಬಾ. ಮತ್ತೆ ಆಕ್ಚುಲಿ ಇದು ನಿಜವಾಗ್ಲೂ ಇದು ನನ್ನ ಕೈಯಲ್ಲಿ ಆಗತ್ತೋ ಇಲ್ವೋ ಅಂತ ನಾನು ತುಂಬಾ ಭಯ ಬೀಳ್ತಿದ್ದೆ. ನಮ್ಮ ಮಲ್ಲಿಕಾರ್ಜುನ್ ಸರ್ ಏನು ಅಂದ್ರೆ ಅವ್ರಿಗೆ ನ್ಯಾಚುರಾಲಿಟಿ ಬೇಕು ಸರ್, ನನಗೆ ನ್ಯಾಚುರಾಲಿಟಿನೇ ಬೇಕು ಸರ್, ನನಗೆ ಇದರಲ್ಲಿ ಏನು ಬೇರೆ ನಾವು ಪ್ಲಾಸ್ಟಿಕ್ ಅದು ಇದು ಏನು ಬಳಸೋದು ಬೇಡ ಅಂತ. ಇವರು ನಾರಾಯಣ ಸ್ವಾಮಿ ಅಂತ ಪಲ್ಲಗಿರಿ ಪಾಳ್ಯ ಇವ್ರದ್ದು, ಮುಳಬಾಗ್ಲು ಕರ್ಗ ಮೆಂಬರ್ ಇವರು. ನಮ್ಮ ಮುಳಬಾಗ್ಲಲ್ಲಿ ಏನು ಕರ್ಗ ಇದಾಗುತ್ತೆ ಪಲ್ಲಗಿರಿ ಪಾಳ್ಯದಲ್ಲಿ, ಆ ದ್ರೌಪದಮ್ಮ ದೇವಸ್ಥಾನಕ್ಕೆ ಇವರು ಮೆಂಬರು. ಇವರು ನನ್ನ ಕ್ಲೋಸ್ ಫ್ರೆಂಡ್ ಇವರು. ನನಗೆ ಇವರಿಂದ ಒಂದು ಆ್ಯಕ್ಚುಲಿ ನಾನು ಯಾವತ್ತೂ ಇವ್ರನ್ನೇನು ಕೇಳಲ್ಲ. ಫಸ್ಟ್ ಟೈಮ್ ನಾನು ನನಗೆ ಆ ಸ್ವಾಟ್ಸ್, ಆ ಕತ್ತಿಗಳು ಬೇಕು ಅಂತ. ಯಾಕಂದ್ರೆ ದ್ರೌಪದಮ್ಮನ ಮುಂದೆ ಕತ್ತಿಗಳು ಇಟ್ಕೊಂಡು ಇದು ಮಾಡ್ತಾ ಇರ್ತಾರೆ ಪೋತರಾಜರು ಅಂತ. ಇದು ನನಗೆ ಇದು ಬಂದು ಇವ್ರನ್ನ ಕೇಳಿದೆ ನಾನು, ನಾರಾಯಣ ಸ್ವಾಮಿ ಅವ್ರು ನನಗೆ ಒಂಥರ ಕತ್ತಿಗಳು ಬೇಕು ಇದು ಅಂತ. ಒಂದೇ ಒಂದು ಮಾತು ಮಾಡಲ್ಲ. ಆಕ್ಚುಲಿ ಕತ್ತಿಗಳು ಆಚೆ ಕೊಡಲ್ಲ, ಅದು ಅಫೆನ್ಸ್ ಅದು. ಸರಿ, ನಾನು ಏನೋ ಒಂದು ಮಾಡ್ತೀನಿ, ಏನೋ ರಿಕ್ವೆಸ್ಟ್ ಮಾಡ್ಕೊಂತ ನಮ್ಮ ಕಮಿಟಿಯವ್ರನ್ನ ರಿಕ್ವೆಸ್ಟ್ ಮಾಡಿ ಇದು ಮಾಡ್ತೀನಿ ಅಂತ. ಸರ್, ನಿಮಗೂ ತುಂಬ thanks Narayana ಸ್ವಾಮಿ ಅವರೇ, ಇದು ಅರೇಂಜ್ ಮಾಡಿದ್ದಕ್ಕೆ. ಈ ಒಂದು ಕತ್ತಿಗಳನ್ನ ಇದು ಮಾಡಿದ್ದು ಇವತ್ತೇನು ನಮ್ಮ ಪೋಷಕರು ಎಲ್ಲ ಇವತ್ತೇನು ಆನಂದ ಪಡ್ತಾ ಇದ್ದಾರೆ, ಅದ್ರಲ್ಲಿ ನಿಮ್ದು ಒಂದು ಪಾತ್ರ ಇದಿದೆ, ತುಂಬಾ thanks. ಅದೇ ರೀತಿ ಅದೇ ಹೇಳಿದ್ನಲ್ಲ, ಮ್ಯೂಸಿಕಲ್ ಮಾಡಿ ಮುಗಿಸ್ಬಿಡೋಣ. ತೊರಡಿ ಅವ್ರನ್ನ ಕರೆಸ್ದೆ. ಅವ್ರು ಅಯ್ಯೋ ನಮ್ಮ ಮಹಾಶೇತ್ಲ ಎಲ್ದೀವಿ ಅಂತ ಕೊಟ್ಟೆ దానికి ಮಹಾ ಗೊಚ್ಚలేదు. ಮತ್ತೆ ನಮ್ಮ ಪೇರೆಂಟ್ಸು ಕೆಲವ್ರನ್ನ ಅಪ್ರೋಚ್ ಮಾಡಿದೆ. ಮತ್ತೆ ನಮ್ಮ ರಾಜೇಶ್, ರಾಜೇಶ್ ಬಾಪ ರಾಜೇಶ್, ಇದ್ರಲ್ಲಿ ನಮ್ಮ ರಾಜೇಶನ್ ಕೂಡ ಒಂದು ಪಾರ್ಟು. ನಮ್ಮ ರಾಜೇಶ್ ಕೂಡ, ರಾಜೇಶ್ಗೆ ಹೇಳಿದ್ದಕ್ಕೆ ಇಮ್ಮಿಡಿಯೇಟ್ ಆಗಿ ಅವ್ರ ಫ್ರೆಂಡ್ಸ್ ಹತ್ರ ಮಾತಾಡಿ, ಸರ್ ಅವ್ರು ಇವ್ರು ಮೂವರು ಇದ್ದಾರೆ, ಇವ್ರ ಹತ್ರ ಮಾತಾಡಿ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಕರೆಸಿ, ಅವ್ರಿಗೂ ಗೊತ್ತಿಲ್ಲ, ಸೊ ಬಂದು ಎಲ್ಲ ಇದು ಮಾಡಿ ನಮ್ಮ ಮಲ್ಲಿಕಾರ್ಜುನ್ ಅವರೆಲ್ಲ ಅದು ಬೀಟ್ಸ್ ಹೇಳ್ಕೊಟ್ಟು ಇದು ಮಾಡಿ ಮಾಡಿಕೊಟ್ಟಿದ್ದಾರೆ. ಸರ್, ನಿಮಗೂ ತುಂಬಾ thanks.
ರೋಮನ್ ತಂಡದವ್ರಿಗೆ, ಟಮಟೆ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಈ ಒಂದು ವೇದಿಕೆ ಮುಖಾಂತರ. ಇವ್ರಿಗೂ ಜೋರಾಗಿ ಚಪ್ಪಾಳೆ ತಟ್ಟಿ ಪ್ಲೀಸ್. ಇದೆಲ್ಲ ಸುಮ್ಮನೆ ಆಗಲ್ಲ, ಒಂದು ತಿಂಗಳು ಕಷ್ಟ ಬಿದ್ದಿರೋದು ಇದಕ್ಕೆ. So thank you. ಇದೇ ರೀತಿ ನಿಮ್ಮ ಸಹಕಾರ, ಪ್ರೋತ್ಸಾಹ ಈ ಥರ ಇದ್ರೆ ಇನ್ನೂ ಹೆಚ್ಚು ಮಾಡ್ತೀವಿ ನಾವು, ಇನ್ನೂ ಹೆಚ್ಚು ಹೆಚ್ಚು ಮಾಡ್ತೀವಿ. ನಮ್ಮ ಬಲ, ನಮ್ಮ ಜೋಶು, ನಮ್ಮ ಎನರ್ಜಿ, ನಮ್ಮ ಎನರ್ಜಿ ಡ್ರಿಂಕ್ ಎಲ್ಲ ನೀವೇ. ಶಿಲ್ಪಾ ಮೇಡಮ್ ಅವ್ರು ಆವಾಗಲೇ ಅಂತ ಇದ್ರು, ನೀವು ದುಡ್ಡು ಕೊಡುವಾಗ ಅದು ಇದು ಅಂತ. ಅದೆಲ್ಲ ನನ್ನ ತಲೆಗೆ ಹಾಕೊಳ್ಳಲ್ಲ. ನನಗೇನು ಅಂದ್ರೆ the best ಬರಬೇಕು ನಿಮಗೆ. ನೀವು ಏನ್ ನಮ್ಗೆ ಏನ್ ಇದು ಮಾಡಿದೀರಾ, ಯಾರು ಹಿಂದೆ ಮಾತಾಡ್ಕೋಬಾರ್ದು, ಅದು ಕಮ್ಮಿ ಆಯ್ತು, ಇದು ಕಮ್ಮಿ ಆಯ್ತು ಅಂತ. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಸೌಂಡ್ ಇಲ್ಲ, ಸಾಕಾಗಿಲ್ಲ, ಎಗರ್ಬೇಕಿದು ಪೆಂಡಾಲ. Thank you, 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 thank you parents, thank you.